Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಫಸ್ಟ್ಲಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Happy Gauri Ganesha all.
So ನಾವೀಗ ನನ್ನ ತಂಗಿ ಮನೆಗೆ ಬಂದಿದ್ವಿ, because ನನ್ನ ತಂಗಿ ಗಣೇಶ ಕೂರ್ಸ್ಯಾಳೆ. ಇದು ಅವಳದು ಥರ್ಡ್ ಇಯರ್ ಗಣೇಶ ಕೂರ್ಸಿರೋದು, ಲಾಸ್ಟ್ ಮಾಡ್ತಿದ್ದಾಳೆ ಈ ಸತಿ. ಸೊ ಬನ್ನಿ, ಒಳಗೆ ಹೇಗೆ ಗಣೇಶ ಕೂರ್ಸ್ಯಾರ ಎಲ್ಲ ತೋರಿಸ್ತೀನಿ. See my modern Gauri. <laughs> So ಹೀಗೆ ರಂಗೋಲಿ ಬಿಟ್ಟಿದ್ದಾರೆ. Come, let's go. So they have a new doggy, ತೋರಿಸ್ತೀನಿ. ಹಾಯ್ ಆಂಟಿ, ನೀವು ಬಂದ್ವಿ ಬಂದ್ವಿ. ಓ, ವೆರಿ ನೈಸ್. ಕಂದಮ್ಮ, say hi.
ಮೊಸರು ಕಾಂಪ್ಲಿಮೆಂಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ.
It is also here. Hi. Varsha is getting ready now. ಬನ್ನಿ ಕಂದಮ್ಮ, ಬಾ ಇಲ್ಲಿ. ಮಾಮಿ ತೋರ್ಸು ಬಟರ್ಫ್ಲೈ. ಎಸ್, ಚಿಕ್ಕಿ ಎಲ್ಲಿ ಬಂಗಾರಿ? ಚಿಕ್ಕಿ ಎಲ್ಲಿ? ಇಲ್ಲಿ ಎದುರುಗೆ ಇದೆ ಫೋಟೋ. ಪಾ, ಹೂವ ನೋಡು ಬಂಗಾರಿದ್ದು ಹೂವ. ಕಮ್, ಮಾಮಿ ಮಾಡೋಣ ಬನ್ನಿ.
ಓ, ಹೂವ ಎಂತ ಚೆನ್ನಾಗಿ ಕಾಣಿಸ್ತಾವ ನನ್ನ ಮೊಮ್ಮಗಳು.
ಅಲ್ಲಿ ವಾ, ಮಾಮಿ ಎಲ್ಲಿ ಬಂಗಾರಿ?
ಮಾಮಿಗಾಕು, ಮಾಮಿಗಾಕು.
ಸೊ ಹಬ್ಬದ ಊಟ.
ಬೇಕಾ?
ಎಲ್ಲ ಕಿತಾಪತಿ ಮಾಡ್ತಾ ಇದ್ದಾಳೆ ಇಲ್ಲಿ. ಬಟರ್ಫ್ಲೈ ಅದ್ ಕೊಡು, ಇದ್ ಕೊಡು ಅಂತ ಚಿಕ್ಕುನ.
ಬಟರ್ಫ್ಲೈ.
ಆಂಟಿ ಇವಾಗ ಕಟ್ಟಿದ ಹೂವ ಗಣೇಶ. ಸೊ ಗಣೇಶ ಪಕ್ಕ ಅದ್ ಗಿಡಗಳು ನೋಡಿ ಚೆನ್ನಾಗಿದೆ ಪ್ಲಾಂಟ್ಸು. ಇಲ್ಲೆಲ್ಲ ಬಾಗಿನ ರೆಡಿ ಮಾಡ್ಕೊಂಡಿದ್ದಾಳೆ ಆ ಕಡೆ ಈ ಕಡೆ. ಕರ್ಜಿಕಾಯಿ, ಒಬ್ಬಟ್ಟು, ಕೋಸಂಬರಿ, ಎಳ್ಳುಂಡೆ ಎಲ್ಲ ಇದೆ ದೇವರಿಗೆ.
ಸೊ ಪೂಜೆ ಎಲ್ಲ ಮುಗಿಸಿ ಹಸ್ಬೆಂಡ್ ಆ್ಯಂಡ್ ವೈಫ್ ಕಂಕಣ ಕಟ್ಕೊತಾ ಇದ್ದಾರೆ. ಡ್ಯಾಡಿನೂ ಬಂದರು, ಊಟ ಮಾಡ್ತಾ ಇದ್ದಾರೆ. ಪಾಪುದು ಊಟ ಆಯಿತು, ಇವಾಗ ನಾನು ಮಮ್ಮಿನೂ ಮಾಡಬೇಕು. ನಾನು ವರ್ಷ ಏನಾದರೂ ವೀಡಿಯೋ ಮಾಡೋಣ ಅಂತ we are waiting. Battery ನನ್ನ ಲೋ ಆಗಿಬಿಟ್ಟಿದೆ, ಸೊ ಚಾರ್ಜ್ ಹಾಕೊಂಡು ಕುತ್ಕೊಂಡಿದ್ದೀನಿ. ನಮ್ಮಮ್ಮ ಹೂ ಕಟ್ತಾ ಇದ್ದಾರೆ. ಬಾಬಾ ಅವ್ರು ಕಟ್ಟೋದು ಮಿಸ್ ಮಾಡ್ಕೊಂಡಿದ್ದಾರೆ, ಇವತ್ತು ನೋಡ್ಬಿಟ್ಟು ಕಟ್ತಾ ಇದ್ದಾರೆ.
ಯಾರಿಗೆ ಹೇಳ್ತಾ ಇರೋದು? ನಮ್ಮ ಅಕ್ಕಂಗೆ ಹೋಗು ಅಂತ್ಯಾ? ಹಾ.
ನೋಡಿ, ಅಮ್ಮಮ್ಮಂಗೆ ಹೊಡಿ. ಯಾರು ಏನೇನು ಮಾಡ್ತಾರೆ ನೋಡ ವರ್ಷ. ಓ.
ನಮ್ಮ ಅಕ್ಕ ಫಸ್ಟು, ನೀನು ನೆಕ್ಸ್ಟು. ಇಲ್ಲಿ ಮೋನಾ. ಚೆನ್ನಾಗಿದ್ಯಾ?
ಹಾ, ಏನ್ ಮಾಡ್ತಾ ಇದ್ದೀರಾ? ತಾತ ಎಲ್ಲಿ? ಕರಿ.
ಮಂಜುಳ.
ದೇವ್ರ ಮನೆಗೂ ಮೋಸ ಮಾಡಲ್ಲ ಅವಳು.
ಈ ಕಡೆ ಮಾಡಮ್ಮ.
ದೇವ್ರ ಮನೆ ಮಾಡ್ತಾ ಇದ್ದಾಳೆ ಅವಳು. ದೇವ್ರ ಮನೆ, ದೇವ್ರಿಗೆ.
ಇಲ್ಲಿ ಮಾಡ್ಬಾ, ಇಲ್ಲಿ ಗೌರಿ ಮಾಡ್ಬಾ, ಗೌರಿ.
ಈ ಸೋಫಾ ಚೆನ್ನಾಗಿತ್ತು, ರಿಕ್ಲೈನರು ಬೇಡ.
ಫಿಶಿಂಗ್ ಮಾಡ್ತಾ.
ಖುಷಿ ಮಾಡ್ತಾ ಇದ್ಯಾ?
So meet Roxy.
ಅಡಿ.
What is RDX?
RDX is the bomb.
ಹೌದಾ?
So she is a bomb.
<laughs> Cane Corso ಅಂತ ಇದು ಬ್ರೀಡ್. ಎಸ್ ಕಂದಮ್ಮ, ಬನ್ನಿ ಇಲ್ಲಿ. Say hi to doggy.
Bappa, handshake ಕೊಡ್ತೀನಿ ಬಾ. Come. Very good.
Oh, good girl. So ಅದನ್ನು ಗರ್ಲ್, it's a girl.
ಬಮ್ಮ. ಇವಳು ಶೇಕನ್ ಶೇಕನ್ ಕೊಡು. ಕೇಳು, ಶೇಕನ್ ಶೇಕನ್ ಕೊಡು, ಶೇಕನ್. ಹಾ, ವೆರಿ ಗುಡ್.
ರಾಕ್ಸಿಗೆ ಬೆಡ್ಡು, ರೂಮು. ಇಲ್ಲಿ ಮರ ಇರೋದ್ರಿಂದ ನೆರಳು ಇದೆ.
ರಾತ್ರಿ ಹೊತ್ತು ಕೆಳಗೆ.
ನೋ ನೋ ಕಂದಮ್ಮ.
ಇಲ್ಲಿ ಅದು ಮಗುದು ಗಾರ್ಡ್ ಜಾಸ್ತಿ ಮಾಡುವಂಥದ್ದು. ಫ್ಯಾಮಿಲಿಯಲ್ಲಿ ಯಾವುದು ಚಿಕ್ಕ ಮಗು ಇರುತ್ತೋ ಅದನ್ನು ತುಂಬ ಸೆಕ್ಯೂರ್ ಆಗಿ ನೋಡ್ಕೊಳ್ಳುವಂಥ ಡಾಗ್ ಇದು.
See, it is excited. She is excited.
ಯಾವುದೇ ಮನುಷ್ಯರು ಬಂದ್ರು
ಅವಳು ಕಡ್ಡಿ ಕೋಟ್.
ನೋಡಿ, ನೀವೇ ಬೇಕಾದ್ರೆ ನೋಡ್ಬೋದು. ಯಾವುದೇ ದೊಡ್ಡವ್ರು ಬಂದ್ರೆ ಎಗ್ರಾಡೋದು ಮಾಡೋದು ಮಾಡುತ್ತೆ ಮಗು. ಬಾಯ್ ಮಿಯಾ, ಮಿಯಾ, ಇಲ್ಲಿ ನೋಡ್ಲಿ.
Say hi to doggy. Say hi. ಚೆನ್ನಾಗಿದೆ.
ನಿಯಾ, ನೀವು ತಗೊಳ್ಳಿ, ತಗೊಳ್ಳಿ ನಿಯಾ.
ಏನಾಯ್ತು ಇದು ಸೆರ್ಗಲ್ಲಿ ನೀನೇ ಸರಿ.
ನಾನೇನ್ ಮಾಡ್ಬೇಕು?
ಇಲ್ಲ, ಈ ಕಡೆಯಿಂದ ಬರ್ಬೇಕು.
ಅಲ್ಲ, ಏನ ಹಿಂಗೆ ಮೂರ್ ಸತಿ ಹಿಂಗ ಹಿಂಗ್ ಮಾಡ್ಬೇಕು ತಾನೆ?
ಸೆರ್ಗು ಸೆರ್ಗು ಈ ಕಡೆಯಿಂದ. ಏನ್ ಹೇಳೋದ?
ಸುಮ್ಮನೆ ಸುಮ್ಮನೆ ಇದು ಮಾಡ್ಕೊಳ್ಳಿ ಸರ್.
ನೀ ಕೊಡೆ ನಾ ಬಿಡೆ ಅಂತ ನಮಗೆ ಕೊಡಬೇಕು ಅಂತ. ನಮ್ಮನೆ ಬಿಟ್ಟೋಗ್ಬಿಡ್ತೇನೆ ಅಂದ್ರೆ ಕೊಡಲ್ಲ ಅಂತ.
ನೀ ಕೊಡಿ.
ಆ ಮನೆ ಬಗ್ಗೆ, ಆ ಸಂಸಾರದ ಅವಶ್ಯಕತೆ ಇದ್ದಿತ್ತು. ಆ ಮನೆಗೆ, ಆ ಸಂಸಾರಕ್ಕೆ ಕೂಡ ನಿಮ್ಮ ಅವಶ್ಯಕತೆ ಇದ್ದೇ ಇತ್ತು.
ಇಲ್ಲಿ ಕಂದಮ್ಮ.
ಪುಟ್ಟಗೌರಿ ಕೊಡಿ.
ಹೇಗೆ ಆ ಮನೆ ನಿನಗೆ ಆಸರೆ ಆಗಿತ್ತು, ಹಾಗೆ ನೀವು
ಆಂಟಿ ಇನ್ನೊಂದು ಹೇಳ್ಬೇಕು.
You want?
ಆ ಮನೆಗೆ ಆಸರೆ ಆಗಿದ್ದೀರಿ.
ನಿಂಗ್ ಬೇಕಾ?
ಕನ್ಯಾಗೌರಿ ಕನ್ಯಾಗೌರಿ ಕುತ್ಕೋ, ಕೂಚಿ ಕೂಚಿ.
ಆಸರೆ ತಗೊಳ್ಳೋದು, ಆಸರೆ ಕೊಡೋದು ಅದರಲ್ಲೇನು ತಪ್ಪಿಲ್ಲ.
ಇಲ್ಲ ಅಲ್ಲ, ಇಲ್ಲಿ.
ಆದರೆ ಒಂದು ವಿಷಯ ಏನಂದ್ರೆ, ಸ್ವಂತವಾಗಿ ಏನೂ ಮಾಡೋಕ್ಕಾಗದೇ ಇರುವಷ್ಟು
ಇಲ್ಲಿ ಕುತ್ಕೋ.
ಕುಚ್.
ಒಬ್ಬರ ಹತ್ರ ಆಸರೆ ಕೋಲ್ ಬಾಸಿ ಯೋಚಿಸಿದ್ರೆ ನಿನ್ನೆ ನೀನು ಮರ್ಕೊಂಡ್ಬಿಡ್ತೀಯ. ಮೊದಲನೇ ಸಲ ಅಡುಗೆ ಮಾಡಕ್ ಹೋದಾಗ ಕೈ ಸುಟ್ಟೇ ಸುಡುತ್ತೆ.
ಇಲ್ಲಮ್ಮ ಕತ್ತಿತ್ತು.
ಕತ್ತಿತ್ತು.
ಅಂದ್ರೆ ಬೆಳೆಸುವ
<laughs>
ಹುಷಾರ್, ಕತ್ತೆತ್ತಿ ನೋಡ್ಲಿಲ್ಲ ನೀನು.
ಸಹಜನೇ.
ಹೆಂಗೆತ್ತದು?
ಕತ್ತೆತ್ತು ಅಂತಿಲ್ಲ,
ವಿಡಿಯೋದಲ್ಲಿ ಇದೆ ಬಿಡು.
ಕೈ ಸುಟ್ಕೊಂಡಿದೀಯಾ, ನೀನು ಪಾಠ ಕಲ್ತ್ಕೊಂಡಿದೀಯಾ,
ನೀನ್ ಅಂದಿಲ್ಲ ಕತ್ತೆತ್ತು ಅಂತ.
ಅವಳಿಗೆ ಸೆರಗಿದ್ ಮಾಡಿ.
ಹಾಗಾಗಿ ನೀನು ಇಂಡಿಪೆಂಡೆಂಟ್ ಆಗಿರೋದು,
ಮಿಯಾ.
ಆ ಕಡೆಯಿಂದ ಹಿಂಗೆ, ಆ ಕಡೆಯಿಂದ.
ಕೆಲಸ ಮಾಡ್ತಾ ಇದೀಯಾ, ಹಣ ಸಂಪಾದನೆ ಮಾಡ್ತಿದೀಯಾ.
ಇವಳಿಗೆ ಇಲ್ಲಿ ನಂದೇ ಸೆರಗು.
ಹಾ, ದಾರಿ ಸ್ವಲ್ಪ ಕಷ್ಟವಾಗಿತ್ತು, ಆದರೂ
ಅಯ್ಯೋ ಚಿಕ್ಕದು.
ತಗೋ, ಇಸ್ಕೊ ಬಂಗಾರ.
ಜೀವನ ಪಾಠ ಕಲಿಸೇ ಬಿಡ್ತು ನೋಡು.
ಆದ್ಮೇಲೆ ಎರಡು ಕೈ. ಅದೆಷ್ಟು ಚೆನ್ನಾಗಿ ಕೊಡೆ ನಾ ಬಿಡೆ, ನೀ ಕೊಡೆ ನಾ ಬಿಡೆ, ನೀ ಕೊಡೆ ಬಿಡೆ, ನೀ ಕೊಡೆ.
ನನ್ನ ಪ್ರಕಾರ ನೀನು ಈ ಕಲ್ತಿರೋ ಪಾಠವನ್ನ ಎಂದೂ ಮರೆಯಕ್ ಹೋಗೋದಿಲ್ಲ.
ಅವಳು ಕೊಡ್ತಾಳೆ ಅಲ್ವಾ ಚಿಕ್ಕಿ ಅಂತ.
ನೀನು ಯಾವ ದಾರಿಯಲ್ಲಿ ನಡೀತಿದೀಯೋ ಆ ದಾರಿಯಲ್ಲಿ ಯಾವತ್ತೂ ಹೋಗು.
Thank you ಕಂದಮ್ಮ. ಮಾಮಿ ಮಾಡ್ಕೊ ನೀನು.
ವರ್ಷ ಹಂಗೆ ಕುತ್ಕೊಳ್ಳಿ, ಒಂದು ನಿಮಿಷ, ಚೆನ್ನಾಗಿ ಬರ್ತಾದೆ ಒಂದು ಫೋಟೋ.
ಮಾಮಿ ಮಾಡ್ಕೊ.
ಹಂಗೆ ಕುತ್ಕೋ ಆ ಕಡೆಗೆ.
ಕೈ ಹಿಡ್ಕೊಂಡು ಹೆಜ್ಜೆ ಜೊತೆಗೆ ಹೆಜ್ಜೆ ಹಾಕಿ ಜೊತೆಯಲ್ಲಿ ನಡೆಯೋ
ಕುಚ್ಚು ಕುಚ್ಚು.
ನೀನು ಕೊಟ್ಟಿದ್ದೀನಿ ತಾನೇ, ಹಿಡ್ಕೊಂಡು ಕುತ್ಕೋಬೇಕು.
ವ್ಯಕ್ತಿತ್ವ.
ಇಲ್ಲ, ಇಲ್ಲಿ ನೋಡಮ್ಮ ಏನಿದೆ ಅದ್ರಲ್ಲಿ.
ನೀನು ಚೂರು ಭಯ ಪಡದೆ ಸಂಕೋಚ ಇಲ್ಲದೆ ಮುಂದುವರಿ.
ಸ್ಮೈಲ್ ನಿಯಾ, ನಿಯಾ, ನಿಯಾ.
ಮಮ್ಮಿ ಇಸ್ಕೊಳ್ತಾ ಇದ್ದಾರೆ ಈಗ. ಗಣೇಶ ಮಮ್ಮಿ ಕೊಡು.
ಹಾಕು ಮಾಮ, ಹಾಕು ಹಾಕು. ನೀನೇ ಎಗ್ರಿ ಗಿಗ್ರಿ ಆಮೇಲೆ. ಹಾಕಪ್ಪ, ಹಾಕು.
ಔಟ್ ಆಫ್ ಕ್ಯೂರಿಯಾಸಿಟಿ ಒಳಗೇನಿದೆ ಅಂತ. ನನ್ನ ಫಸ್ಟ್ ಬಾಗಿನ ಇದು ಲೈಫಲ್ಲೇ. ನಾನು ಯಾವತ್ತೂ ಇಸ್ಕೊಂಡಿಲ್ಲ.
ಮಿಸ್ಟೇಕ್ ಆಗಲ್ಲ, ಕಟ್ ಮಾಡಬೇಕು.
ಅರ್ಶಿಣದಲ್ಲಿ ಅದು ಮೆತ್ತ ಬಿಟ್ಟಿದೆ.
ಪಾಸ್ ಮಾಡು.
ಇಲ್ಲ ಇಲ್ಲ, ಬರ್ತಾ ಇಲ್ಲ. Let's see what's inside. So my favourite bangles, pinky pinky ponky <laughs> and ತೆಂಗಿನಕಾಯಿ ಇದೆ, ಬೆಲ್ಲ, ಅಕ್ಕಿ, ಇದು ಮಡ್ಲಕ್ಕಿ ಅಂತಾರೆ, ಅರ್ಶಿನ ಕುಂಕುಮ, ಹಣ್ಣು, blouse piece and money money.
ಎಲೆ ಅಡಿಕೆ.
<laughs> ಎಲೆ ಅಡಿಕೆನೂ ಇದೆ. ಅವಳೆಲ್ಲ ಏನು ಎತ್ಕೊಂಡಿಲ್ಲ, ಅದು ಮಾತ್ರ ಎತ್ಕೊಂಡು.
ಅದೇ ಕ್ಯಾಶ್ is important ಅಲ್ಲೋ.
ಅಲ್ಲ, ತಗೊಳ್ಳೋ, ತಾತ ಕೊಡ್ತಾರೆ.
ಓ ತಾತಂಗೆ ಪರ್ಫೆಕ್ಟ್.
ನಿಂದಲ್ಲೂ ಇರುತ್ತೆ ತಾಳು. I will take it.
ಇದು ನಿಂದಮ್ಮ? ಯಾ, ನೀ ಇದರಲ್ಲಿರೋದೆಲ್ಲ ನನಗೆ ಕೊಡ್ತೀಯಾ? ಮಮ್ಮಗೆ ಕೊಡ್ತೀಯಾ? ತಾತ ಕೊಡ್ತೀಯಾ?
ತಾತ ಕೊಡ.
ಇಲ್ಲಿ ಅಜ್ಜು ಕ್ಯೂಟಿ ಕ್ಯೂಟಿ ಬ್ಯಾಂಗಲ್ಸ್. ಹಾಕು ಹಾಕು, ತಾಳು ಕೊಡು, ಹಾಕ್ತೀನಿ ನಿನ್ಗೇನೆ ಹಾಕ್ತೀನಿ.
ತಾತನ್ ಕೊಡ್ಬೇಕು ಅವಳು.
ನನ್ನ ಕೈ ಕೊಡಿ.
So same thing, everything is same.
ಬಾಯಲ್ಲಿ ಹಾಕ್ತೀನಿ ಅಮ್ಮ, ಹಾಕ್ತೀನಿ ಬಾಯಲ್ಲಿ.
ಆದ್ರೆ ಕ್ಯಾಶ್ ಜಾಸ್ತಿ ಇದೆ.
ಇಲ್ಲ, ಅಷ್ಟೇ.
ಅವಳು ಮಾತ್ರ ಜಾಸ್ತಿ.
ಮೋಸ ಮೋಸ, ನಾನು ಆದ್ಮೇಲೆ ಇವಳು. ನೀನ್ ನೋಡಿಲಿ
ಏನೋ ಎತ್ಕೋತಾ ಇದ್ದಾಳೆ.
ಎಲ್ಲ ಕವರಲ್ಲಿ ಒಳಗಡೆ ಏನೋ ಇದೆ ಅಂತ ಸಸ್ಪೆನ್ಸ್ ಇರೋದನ್ನ ಓಪನ್ ಮಾಡಿ ಅವಳಿಗೆಲ್ಲ ಕೊಡ್ಬೇಕಲ್ಲ ನೋಡಲ್ಲಿ.
ಕವರ್. ಹಾಂ,
ಏನು ಸ್ವೀಟಾ?
ನನ್ನ ಬಾಗಿನ ತಾತನಿಗೆ ಕೊಟ್ಟೆ, ಚೆನ್ನಾಗಿದೆ ಟೈಟಲ್.
ಬೆಲ್ಲ ಬೆಲ್ಲ
ಅದು ಹಿಂಗೆ ಕೊಡ್ತಾರದಿದೆ ಗೊತ್ತಾ, ಅದನ್ನ ಇಟ್ಟ ಇದನ್ನ ಮಾಡ್ಬಿಡಿ, ಸ್ಕ್ರೀನ್ ಶಾಟ್ ಚೆನ್ನಾಗಿ ಬರುತ್ತೆ.
ಸ್ಕ್ರೀನ್ ಶಾಟ್.
ಬೆಲ್ಲ ಸುತ್ತಿ ಸುತ್ತಿ ಸುತ್ತಿ
ಎಸ್, ನನ್ನ ಫಸ್ಟ್ ಬಾಗಿನ ನನ್ನ ತಂಗಿಯಿಂದ.
ಬಾಯಲ್ಲಿ ಹಾಕ್ತೀನಿ, ಹಾಕ್ತೀನಿ ಬಾಯಲ್ಲಿ ಕೈಗೆ.
ಸೂಪರ್.
ಅಪ್ಪ
ನನಗೆ ನಂದು ಬ್ಯಾಂಗಲ್, ನನಗೆ ಬ್ಯಾಂಗಲ್, ನನಗೆ ಬ್ಯಾಂಗಲ್ ಕೊಡಿ.
ತೋರ್ಸು ಚಿಕ್ಕೋಗು ತೋರ್ಸು. ಅರ್ಶಿನ ಎಲ್ಲ ಇಟ್ಕೊಂಡು.
ಏ
ಸೊ ನಾನೀಗ ಇಲ್ಲಿಂದ ನನ್ನ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದಕ್ಕೋಸ್ಕರ ಬಾಗಿನ ಇಲ್ಲೇ ತೆಗೆದು ನಿಮಗೆ ತೋರಿಸಿ ಇದನ್ನ ಅಮ್ಮ ಅಪ್ಪ ಅಮ್ಮ ಜೊತೆ ಕೊಟ್ಟು ಕಳಿಸ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿದೆ.
ಪಾಪು ಜೊತೆ ಕ್ಯಾಬೆಲ್ಲ ಅದೆಲ್ಲ ಇಟ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ. ಸೊ ಎಸ್, ಅದು ಬೆಲ್ಲ ತಿಂತಾ ಇರೋದು ಯಾರು ಹೇಳಿದ ತಿನ್ನೋದು ಅಂತ?
ಚಿಕ್ಕು
ಇದ್ರಲ್ಲಿ ಹಾಕ್ಬಿಡು ಬಂಗಾರಿ, ನೀರು ಬಿಟ್ಕೊಂಡ್ಬಿಡುತ್ತೆ.
ಸಾಕು ಬಿಡು ಬಿಡು ಬಿಡು, ಅದು ಬಿಟ್ಬಿಡು, ಮತ್ತೆ ತಿಂತಾರೆ, ಏನಾಗಲ್ಲ.
ಕೊಡಲ್ಲ.
ಹೌದಮ್ಮ, ಅಪ್ಪನ ಇಲ್ಲೇ ಅವನ ಮನೆ.
ರಮ್ಮ ಗೊತ್ತಾಗುತ್ತೆ ಎಲ್ಲ ಭಾಷೆ.
ನಾನು ಕೊಡಮ್ಮ, ಕಿಸಿ ಕೊಡಮ್ಮ.
ಇಲ್ಲಿ ವರ್ಷ ಕೇಳಿದ್ರೆ ಚಿಕ್ಕಿ ಕೇಳಿದ್ರೆ ಚಿಕ್ಕ ಕೊಡೋದು, ರೇಗ್ಸೋದು ವರ್ಷಂಗೆ.
ಕೊಡ್ತಾ
ಪ್ರ್ಯಾಂಕಿಂಗ್ ಚಿಕ್ಕಿ.
ಫ್ಯಾನ್ಸಿ ಇದು.
ಏ, ಎಷ್ಟೋ ಮಕ್ಕಳಿಗೆ ಚಿಕ್ಕಪ್ಪ ಅಂದ್ರೆ ತುಂಬಾ ಇಷ್ಟ ಇರುತ್ತೆ.
ಪಾಪ.
ಅಗ್ಗಿ ಮಾಡಪ್ಪ.
ಅವಳಿಗೆ ಗೊತ್ತಾಯ್ತು.
ನಾ ಪಾಪ ಪೋಸಿ ಪಿ ಪಿ ಸುಬ್ಬ
ಇಲ್ವಂದ್
ಪಿ ಪಿ ಸುಬ್ಬಮ್ಮ.
ಅವಳು ನಿನ್ನೆ ಏನ್ ಹಿಂಗ್ ಮಾತಾಡ್ತಾರೆ, ಮಾತಾಡಕ್ಕೆ ಬರಲ್ಲ ಇವ್ರಿಗೆ, ಎಂತ ರಕ್ತ ಇರೋದು.
ಹಾಂ,
ಸಕ್ಕದಾಗಿದೆ ವರ್ಷ. ಕ್ಲೋಸ್ ಎಂಡ್ ಮಾಡೋಣ ವ್ಲಾಗ್ ಅಂದಾಗ ವರ್ಷ ಹೇಗಿದೆ ಅಂತ ಕೇಳಿದೆ.
ತುಂಬಾ ಚೆನ್ನಾಗಾಗಿದೆ.
ತುಂಬ ಚೆನ್ನಾಗಿದೆ, ವೆರಿ ಕ್ಯೂಟ್, ಮುದ್ದಾಗಿದೆ ಗಣೇಶ ಗೌರಿ ಎಲ್ಲಾನು, ಡೆಕೋರೇಷನ್ ಕೂಡ ವೆರಿ ಕ್ಯೂಟ್. ಸೊ ಹೀಗಿತ್ತು ನಮ್ಮ ಗಣೇಶ ಹಬ್ಬ ನನ್ನ ತಂಗಿ ಮನೆಯಲ್ಲಿ. ಅವಳು ಈ ವರ್ಷ ಲಾಸ್ಟ್ ಅಂತೆ, ಮೂರನೇ ವರ್ಷ, ಮೂರು ಸತಿ ಮಾಡಿದ್ದಾರೆ. ಸೊ it was nice. ನಮ್ಮ ಗಣೇಶ ಹಬ್ಬ ಕೂಡ ಈ ರೀತಿ ಇತ್ತು ಕ್ಯೂಟಾಗಿ. ಹೋಪ್ ನಿಮಗೂ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ don't forget to like, share and subscribe to my channel.
Bye.
Bye, lots of love everyone. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಬಾಯ್ ಬಾಯ್.